ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು 15 ದಿನಗಳಿಗೊಮ್ಮೆ ನೀವು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಲ್ಲಿ ಉಂಟಾಗಿರುವಂಥ ಸುಮಾರು ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಅದು ಯಾವ ರೀತಿ, ಅದನ್ನು ಯಾವ ರೀತಿ ಮನೆಯಲ್ಲಿ ನಾವು ತಯಾರಿಸಬೇಕು, ಎಷ್ಟು ಗಿಡಗಳಿಗೆ ಕೊಡಬೇಕು, ಯಾವ ರೀತಿ ಅದನ್ನು ಕೊಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Asha's Plants and Flowers YouTube channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂತಂದರೆ ನಾನು ಹೇಳುವಂಥ ಮಾಹಿತಿಯನ್ನು ನೀವು ಅರ್ಧ ನೋಡಿದರೆ ನಿಮಗೆ ಅರ್ಧ ವಿಷಯ ತಿಳಿಯುತ್ತೆ, ನೀವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಕೆಲಸ ಮಾಡಲ್ಲ. ಸೊ ಅದಕ್ಕಾಗಿ ಹೇಳೋದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಇರಿ ಅಂತ. ಸೊ ಬನ್ನಿ ಹಾಗಿದ್ರೆ ಅದೇನು ಅಂತ ತಿಳ್ಕೊಳ್ಳೋಣ. ಚಳಿಗಾಲದಲ್ಲಿ ಗಿಡಗಳ ಬೇರುಗಳು ಸರಿಯಾಗಿ ಕೆಲಸ ಮಾಡ್ತಾ ಇರಲ್ಲ. ಹೂಗಳೇನಾಗುತ್ತೆ ಅಂತಂದರೆ ಸ್ವಲ್ಪ ಚಿಕ್ಕದಾಗಿ ಬರ್ತಾ ಇರುತ್ತೆ. ಈ ಗಿಡಗಳನ್ನು ನಾವು ಯಾವ ರೀತಿ ಹೂಗಳು ದೊಡ್ಡದಾಗಿ ಬರೋದಕ್ಕೆ, ಅದರಲ್ಲಿ ಹೆಚ್ಚು ಹೆಚ್ಚು ಮೊಗ್ಗುಗಳು ಬರೋದಕ್ಕೆ ಯಾವ ರೀತಿ ಅದನ್ನು ನಾವು ಪ್ರೋತ್ಸಾಹಿಸಬೇಕು ಅಂತಂದರೆ ಅದಕ್ಕೆ ಕೆಲವೊಂದು ವಸ್ತುಗಳು ಬೇಕಾಗುತ್ತೆ, ಕೆಲವೊಂದು ಅಂಶಗಳು ಬೇಕಾಗುತ್ತೆ. ಅದನ್ನು ನಾವು ಫರ್ಟಿಲೈಸರ್ ಮೂಲಕ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ಯಾವುದೇ ಸೀಸನ್ ಇದ್ದರೂ ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಅವು ಡಾರ್ಮೆನ್ಸಿನಲ್ಲಿದ್ದರೂ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ, ನಮಗೆ ಖುಷಿಯಾಗೋ ರೀತಿ ಹೂಗಳನ್ನು ಕೊಡುತ್ತೆ. ಗಿಡದ ಬೇರುಗಳು ಚಳಿಗಾಲದಲ್ಲಿ ಸುಪ್ತಾವಸ್ಥೆಯಲ್ಲಿರೋದ್ರಿಂದ ಅವುಗಳಿಗೆ ಹೆಚ್ಚು ಫರ್ಟಿಲೈಸರನ್ನು ಕೊಡೋ ಹಾಗೂ ಇಲ್ಲ, ತುಂಬ ಕಡಿಮೆ ಫರ್ಟಿಲೈಸರ್ ಅಂದರೆ ನಾವು ಫರ್ಟಿಲೈಸರ್ ಹಾಕದೇ ಹೋದರೆ ಗಿಡಗಳು ಇನ್ನಷ್ಟು ವೀಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಅವುಗಳ ಅವಶ್ಯಕತೆಯನ್ನು, ಅವುಗಳ ಒಂದು ಕಂಡೀಷನನ್ನು ನೋಡ್ಕೊಂಡ್ಬಿಟ್ಟು ನಾವು ಫರ್ಟಿಲೈಸರ್ ಮಾಡ್ತಾ ಬಂದರೆ ಗಿಡಗಳಲ್ಲಿ ನಮಗೆ ಚೆನ್ನಾಗಿ ರಿಸಲ್ಟ್ ಬಂದೇ ಬರುತ್ತೆ. ಆ ಎಲ್ಲ ಒಂದು ಅವಶ್ಯಕತೆಗಳನ್ನು ಹೊಂದಿರುವಂಥ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ನಾವು ಇವತ್ತಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಅದೇನು ಅಂತಂದರೆ ಕಿಚನ್ನಲ್ಲೇ ಸಿಗುತ್ತೆ ನಮಗೆ. ಅದರಿಂದ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ನಾವು ಗಿಡಗಳಿಗೆ ಫೀಡ್ ಮಾಡ್ಬೋದು. ಬನ್ನಿ ಆಗಿದ್ರೆ ಲಿಕ್ವಿಡನ್ನು ರೆಡಿ ಮಾಡೋಣ. ನೋಡಿ, ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ ನಮ್ಮ ಹತ್ರ ಇರುವಂಥ ಬೀಟ್ರೂಟ್ ಇದನ್ನು ತಗೊಳ್ತಾ ಇದ್ದೀನಿ, ಜೊತೆಗೆ ಒಂದು ಕಿತ್ತಳೆ ಹಣ್ಣನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಣ್ಣನ್ನು ಯೂಸ್ ಮಾಡ್ತಾ ಇಲ್ಲ, ಕೇವಲ ಅದರ ಸಿಪ್ಪೆಯನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೀಟ್ರೂಟ್ನಲ್ಲಿ ಹಲವಾರು ವಿಟಮಿನ್, ಸೂಕ್ಷ್ಮ ತತ್ವಗಳು ಇರೋದ್ರಿಂದ ಇದನ್ನು ಒಂದು ರೀತಿ ಖಜಾನೆ ಅಂತಲೇ ನಾವು ಹೇಳ್ಬೋದು. ಯಾಕಂತಂದರೆ ಗಿಡಗಳಲ್ಲಿ ಎಲೆಗಳು ಹಳದಿ ಆಗ್ತಾ ಇರೋದು, ಹಳದಿಯಾಗಿ ಮೊಗ್ಗುಗಳು ಉದುರ್ತಾ ಇದ್ದರೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಅಂಶ ಏನು ಅಂತಂದರೆ ಜಿಂಕ್ ಹಾಗೂ ಮೆಗ್ನೀಷಿಯಂ. ಈ ನಾವು ಎಪ್ಸಮ್ ಸಾಲ್ಟನ್ನು ಹಾಕ್ತೀವಲ್ಲ, ಅದರಲ್ಲಿರುವಂಥ ಮೆಗ್ನೀಷಿಯಂ ಅಂಶ ಇದರಲ್ಲೂ ಕೂಡ ಇದೆ. ಹಾಗಾಗಿ ಇದನ್ನು ನಾವು ಲಿಕ್ವಿಡಾಗಿ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಈ ಒಂದು ಸಮಸ್ಯೆಯನ್ನು ನಾವು ತಕ್ಕ ಮಟ್ಟಿಗೆ ಏನು ಮಾಡ್ಬೋದು, ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ನೋಡಿ, ನಾನಿಲ್ಲಿ 2 ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಜೊತೆಗೆ ಒಂದು ಬೀಟ್ರೂಟನ್ನು ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ.
ಈ ಕಿತ್ತಳೆ ಸಿಪ್ಪೆಯಲ್ಲಿ NPK ಗುಣಗಳಿವೆ. ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ ಹಾಗೂ ಈ ಆ್ಯಸಿಡಿಕ್ ಕಂಟೆಂಟ್ ಇರೋದ್ರಿಂದ ಗಿಡದ ಬೇರುಗಳು ಚೆನ್ನಾಗಿ ಗಟ್ಟಿಯಾಗಿ ಇದು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹೆಚ್ಚು ಹೂಗಳನ್ನು ಕೊಡೋದಕ್ಕೆ ಇದು ಪ್ರೋತ್ಸಾಹ ಮಾಡುತ್ತೆ. ನೋಡಿ, ನಾನಿಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಈ ರೀತಿ ಚಿಕ್ಕದಾಗಿ ಕೈಯಿಂದಾನೇ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದನ್ನು ಈ ಎರಡನ್ನೂ ಹಾಕಿ ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡಿ ತೊಗೊಳ್ಬೇಕು. ಸ್ವಲ್ಪ ನೀರು ಬೇಕಾದರೆ ನೀವು ಒಂದು ಅರ್ಧ ಲೀಟ್ರದಷ್ಟು ನೀರನ್ನು ಕೂಡ ಇದರಲ್ಲಿ ನೀವು ಹಾಕ್ಕೊಳ್ಬೋದು. ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ಮೂತಾಗಿ ನೀವೊಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನಾವು ಈ ಒಂದು ಕಂಡೀಷನ್ನಲ್ಲಿ ಗಿಡಗಳಿಗೆ ಈ ಲಿಕ್ವಿಡ್ ಫಾರ್ಮ್ನಲ್ಲಿ ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡಗಳು ತಕ್ಷಣ ಅದನ್ನು ಹೀರ್ಕೊಳ್ಳುತ್ತೆ. ಗಿಡಗಳಲ್ಲಿ ಇವಾಗ ಸ್ವಲ್ಪ ಎನರ್ಜಿ ಕಡಿಮೆ ಇರೋದ್ರಿಂದ ನಾವು ಹೆಚ್ಚಾಗಿ ಲಿಕ್ವಿಡನ್ನು ಕೊಡೋದ್ರಿಂದ ಅವುಗಳಿಗೆ ಬೆಳೆಯೋದಕ್ಕೂ ಕೂಡ ಸಹಾಯ ಆಗುತ್ತೆ. ನಾವು ಡ್ರೈ ಆಗಿ ಅಂತಂದರೆ ಸಾಲಿಡ್ ಫಾರ್ಮ್ನಲ್ಲಿ ಗಿಡಗಳಿಗೆ ಫರ್ಟಿಲೈಸರನ್ನು ಕೊಡೋದ್ರಿಂದ ಇವಾಗ ಚಳಿ ಇರೋದ್ರಿಂದ ಅದನ್ನು ಅವುಗಳು ಹೀರ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇರೋದ್ರಿಂದ ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಈ ರೀತಿ ತೆಳುವಾದಂಥ ಪದಾರ್ಥಗಳನ್ನೇ ಕೊಡಬೇಕು. ಇದರ ಮಧ್ಯದಲ್ಲಿ ನಾವು ಯಾವುದಾದ್ರೂ ಒಂದು ಸಾಲಿಡ್ ಫಾರ್ಮ್ನಲ್ಲಿ ಕೊಟ್ಟರೂ ಕೂಡ ಏನು ತೊಂದರೆ ಇಲ್ಲ, ಆದರೆ ಸಾಧ್ಯವಾದಷ್ಟು ಲಿಕ್ವಿಡ್ ಫಾರ್ಮ್ನಲ್ಲಿ ನೀವು ಕೊಡೋದು ಒಳ್ಳೆಯದು. ನೋಡಿ, ನಾನಿಲ್ಲಿ ಒಂದು ಅರ್ಧ ಲೀಟರ್ನಷ್ಟು ನನ್ನ ಒಂದು ಲಿಕ್ವಿಡ್ ಫರ್ಟಿಲೈಸರ್ ರೆಡಿಯಾಗಿದೆ. ಅದನ್ನು ನಾನು ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಈ ಜರಡಿ ಹಿಡಿಯೋದರ ಉದ್ದೇಶ ಏನು ಅಂತಂದರೆ, ನಾವು ಗಿಡಗಳಿಗೆ ಯಾವುದೇ ಒಂದು ಹಸಿಯಾದಂತಹ ಪದಾರ್ಥವನ್ನು ಮಿಕ್ಸಿ ಜಾರ್ನಲ್ಲಿ ರುಬ್ಬಿ ಕೊಡೋದ್ರಿಂದ ಆ ಒಂದು ಪೇಸ್ಟ್ ಏನಿರತ್ತಲ್ಲ ಅದು ಸಾಧ್ಯವಾದಷ್ಟು ಗಿಡದ ಬೇರುಗಳಲ್ಲಿ ಮಣ್ಣುಗಳಲ್ಲಿ ಹೋಗದೇ ಇರೋ ರೀತಿ ನೋಡ್ಕೊಳ್ಬೇಕು. ಯಾಕಂತಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಇದು ಫಂಗಸ್ ಬರೋದಕ್ಕೆ ಸಹಾಯ ಮಾಡುತ್ತೆ. ಕೆಲವೊಮ್ಮೆ ಇರುವೆಗಳಾಗಿರ್ಬೋದು, ಇನ್ಯಾವುದು ಕೀಟಗಳಾಗಿರ್ಬೋದು, ಅವು ಬಂದು ಅಲ್ಲಿ ಗಿಡಗಳನ್ನು ಹಾಳು ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನಾವು ತೆಳುವಾಗಿಯೇ ಲಿಕ್ವಿಡನ್ನು ರೆಡಿ ಮಾಡಿಕೊಂಡಾಗ ಅದರ ಒಂದು ಗಟ್ಟಿಯಾದಂಥ ಪದಾರ್ಥವನ್ನು ಸೋಸಿ ನಾವು ಅದನ್ನು ಎಸೆಯೋದು ಒಳ್ಳೆಯದು. ನೋಡಿ, ಈ ರೀತಿ ಕೆಲವೊಮ್ಮೆ ವಾತಾವರಣ ಚೇಂಜ್ ಆದಾಗ ಇದರಲ್ಲಿ ಮಿಲಿಬಗ್ಸ್ ಕೂಡ ಬರುತ್ತೆ. ಇದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಹೋಮ್ಮೇಡ್ ಪೆಸ್ಟಿಸೈಡ್ ಕೂಡ ನಾನು ಕೆಲವೊಂದು ನನ್ನ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದು ಏನಾದರೂ ನಿಮಗೆ ಇಷ್ಟ ಆಗಿದರೆ ಮತ್ತೆ ಅದನ್ನು ಸ್ಪ್ರೇ ಮಾಡಿ ಈ ರೀತಿ ಗಿಡಗಳಲ್ಲಿ ನೀವು ಮಿಲಿಬಗ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು. ಈ ರೆಡಿಯಾಗಿರುವಂಥ ಅರ್ಧ ಲೀಟರ್ ಲಿಕ್ವಿಡ್ ಫರ್ಟಿಲೈಸರನ್ನು ನಾನು ಇಲ್ಲಿ 4ರಿಂದ 5 ಲೀಟರ್ನಷ್ಟು ನೀರಿನಲ್ಲಿ ಡೈಲ್ಯೂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡೈಲ್ಯೂಟ್ ಮಾಡಿ ಕೊಡೋದ್ರಿಂದ ಗಿಡಗಳಲ್ಲಿ ಈ ಪವರ್ಫುಲ್ ಫರ್ಟಿಲೈಸರ್ ಡೈರೆಕ್ಟಾಗಿ ಹಾಕೋದ್ರಿಂದ ಗಿಡಗಳಿಗೆ ಆಗುವಂಥ ತೊಂದರೆಗಳನ್ನು ಕೂಡ ತಪ್ಪಿಸ್ಬೋದು ಹಾಗೂ ಡೈಲ್ಯೂಟ್ ಮಾಡಿ ಹಾಕೋದ್ರಿಂದ ಗಿಡಗಳು ಬೇಗ ಇದನ್ನು ಹೀರ್ಕೊಳ್ಳೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೋಡಿ, 5 ಲೀಟರ್ ನೀರಿನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಗಿಡಗಳಿಗೆ ಒಂದು 200 mlನಷ್ಟು ಮಾತ್ರ ಕೊಡೋದ್ರಿಂದ ಗಿಡಗಳಲ್ಲಿ ಒಳ್ಳೆಯ ರಿಸಲ್ಟನ್ನು ನೀವು ನೋಡ್ಬೋದು. ಇನ್ನೊಂದೇನು ಅಂತಂದರೆ, ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ನೋಡಿ, ಸೈಡಲ್ಲಿರುವಂಥ ಮಣ್ಣನ್ನು ಬೇರಿನ ಹತ್ತಿರ ಸ್ವಲ್ಪ ಈ ರೀತಿ ಕಲೆಕ್ಟ್ ಮಾಡಿ, ಅಂತಂದರೆ ಈ ರೀತಿ ಮಣ್ಣನ್ನು ಏರಿಸ್ಕೊಂಡ್ಬಿಟ್ಟು ಸೈಡಲ್ಲಿ ಏನು ಮಾಡಿ, ಸ್ವಲ್ಪ ಹೊಲಗಳಲ್ಲೆಲ್ಲ ನೀರು ಹೋಗೋದಕ್ಕೆ ಯಾವ ರೀತಿ ಸ್ಪೇಸ್ ಮಾಡಿರ್ತಲ್ಲ ಆ ರೀತಿ ಸ್ವಲ್ಪ ಮಾಡ್ಕೊಳ್ಳಿ. ಈ ರೀತಿ ಮಾಡಿ ನಾವು ಲಿಕ್ವಿಡ್ ಫರ್ಟಿಲೈಸರ್ನ ಹಾಕೋದ್ರಿಂದ ಗಿಡಗಳ ಎಲ್ಲ ಭಾಗಗಳಿಗೂ ಇದು ಸಪ್ಲೈ ಆಗುತ್ತೆ. ಅಷ್ಟೇ ಅಲ್ಲ, ಗಿಡದ ಪ್ರತಿಯೊಂದು ಚಿಕ್ಕ ಚಿಕ್ಕ ಬೇರುಗಳು ಕೂಡ ಇದನ್ನು ಹೀರ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಾನು ಮೇಲಿನ ಮೇಲೆ ಹೇಳ್ತಾ ಇರ್ತೀನಿ, ಲಿಕ್ವಿಡ್ ಫಾರ್ಮ್ನಲ್ಲಿ ನಾವು ಫರ್ಟಿಲೈಸರನ್ನು ಹಾಕಬೇಕಾದ್ರೆ ಒಂದು 70% ಮಣ್ಣು ಒಣಗಿರಬೇಕು. ಇದರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಸ್ವಲ್ಪನೂ ವೇಸ್ಟ್ ಆಗಲ್ಲ. ಗಿಡಗಳು ಅದನ್ನು ಸದ್ಯದಲ್ಲಿ ಅಂದರೆ ತಕ್ಷಣಕ್ಕೆ ಹೀರ್ಕೊಂಡು ರಿಸಲ್ಟ್ ನಮಗೆ ಚೆನ್ನಾಗಿ ಕೊಡುತ್ತೆ. ನೋಡಿ, ಈ ರೀತಿ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕೋದ್ರಿಂದ ಗಿಡಗಳೇನಾಗುತ್ತೆ ಅಂತಂದರೆ ಸ್ವಲ್ಪ ಹೆಲ್ದಿಯಾಗಿ ಗ್ರೋ ಆಗೋದಕ್ಕೆ. ಅಷ್ಟೇ ಅಲ್ಲ, ಗಿಡಗಳ ಮೇಲೆ ನಾವು ಏನು ಮಾಡ್ತೀವಿ, ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡದ ಎಲೆಗಳಲ್ಲಿ ಈ ಬೀಟ್ರೂಟ್ನಲ್ಲಿ ಮೆಗ್ನೀಷಿಯಂ ಅಂಶ ಇರೋದ್ರಿಂದ ಎಲೆಗಳು ಹಚ್ಚ ಹಸಿರಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಎಲೆಗಳಲ್ಲಿ ಹಳದಿ ಅಂಶ ಕಾಣಿಸ್ತಾ ಇದ್ದರೆ ಅದು ಕೂಡ ಇದರಿಂದ ಕಡಿಮೆ ಆಗುತ್ತೆ. ಮತ್ತು ಎಲೆಗಳು ದೊಡ್ಡದಾಗಿ ಬರೋದಕ್ಕೆ ಸಹಾಯ ಮಾಡುತ್ತೆ. ಎಲೆಗಳು ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ಹೆಚ್ಚು ಆಹಾರವನ್ನು ಇವು ರೆಡಿ ಮಾಡ್ಕೊಳ್ಳುತ್ತೆ. ಅಷ್ಟೇ ದೊಡ್ಡದಾಗಿ ನಿಮಗೆ ಹೂಗಳ ಸೈಜ್ ಕೂಡ ಸಿಗುತ್ತೆ. ಹೂಗಳ ಬಣ್ಣ ಚೆನ್ನಾಗಿ ಬರುತ್ತೆ. ಹೂಗಳಲ್ಲಿ ಯಾವುದೇ ರೀತಿ ಈ ಚಿಕ್ಕ ಗಾತ್ರದಲ್ಲಿ ಬರೋದು, ಅರ್ಧಂಬರ್ಧ ಹೂ ಅರಳೋದು, ಈ ರೀತಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ನೋಡಿ, ಕಟಿಂಗ್ನಿಂದ ಬೆಳೆಸಿರುವಂಥ ಒಂದು ಹೈಬ್ರಿಡ್ ದಾಸವಾಳ ಇದು ಎಷ್ಟು ದೊಡ್ಡದಾಗಿ ಮೊಗ್ಗಿದೆ. ಹೂವಿನ ಗಾತ್ರ ಕೂಡ ಆಕಾರ ಕೂಡ ಎಷ್ಟು ದೊಡ್ಡದಾಗಿದೆ. ಈ ರೀತಿ ನಾವು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಲಿಕ್ವಿಡ್ ಪದಾರ್ಥಗಳನ್ನು ಗಿಡಗಳಿಗೆ ಆ್ಯಸ್ ಅ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ರಿಸಲ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ಎಲೆಗಳಾಗಿರ್ಬೋದು, ಅದರ ಬ್ರಾಂಚಸ್ ಆಗಿರ್ಬೋದು, ತುಂಬ ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಇವು ಸಹಾಯ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಫರ್ಟಿಲೈಸರನ್ನು ರೆಡಿ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ ಅನ್ನೋದನ್ನು. ಇಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇದ್ದರೆ ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thanks for watching. Bye. Happy gardening.